ಎಲ್ಲರಿಗೂ ನಮಸ್ಕಾರ. ನಾನು ಅರ್ಚನಾ ಉಡುಪ. ಶ್ರೀ ಕ್ಷೇತ್ರ DHARMASTHALAದಲ್ಲಿ 27 ವರ್ಷಗಳಿಂದ ಸತತವಾಗಿ ಭಜನಾ ಕಮ್ಮಟವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ ಖಾವಂದ್ರು ಮತ್ತು ಹೇಮಮ್ಮ ಅವರು, ಶ್ರದ್ಧಾ ಅವರು ಮತ್ತು ಅವರ ಇಡೀ ತಂಡದವರು. ಕಳೆದ ಸುಮಾರು ವರ್ಷಗಳಲ್ಲಿ ನಾನು DHARMASTHALAದ ವತಿಯಿಂದ ನಡೆಯುವ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಡೆಯುವ ಬೇರೆ ಬೇರೆ ಜಿನ ಭಜನೆ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದೆ, ಗೆಸ್ಟಾಗಿ ಹೋಗಿದ್ದೆ. ಆಗ ಈ ಭಜನಾ ಕಮ್ಮಟದ ವಿಷಯ ಎಲ್ಲ ನನ್ನ ಕಿವಿ ಮೇಲೆ ಬೀಳ್ತಾ ಇತ್ತು. ಆವಾಗ ನನಗೆ ಅನ್ನಿಸ್ತಾ ಇತ್ತು, ನಾನು ಹೋಗಬೇಕು, ಭಜನೆ ಆ ಒಂದು ಪರಿಸರ ಹೇಗಿರ್ತದೆ ಅಲ್ಲಿ ನಾನು ಹೇಳ್ಕೊಡ್ಬೇಕು ಇವರಿಗೆ, ಅದರಲ್ಲಿ ನಾನು ಭಾಗವಹಿಸಬೇಕು ಅಂತ ತುಂಬ ಆಸೆ ಇತ್ತು. ಅದಕ್ಕೆ ಸರಿಯಾಗಿ ಈ ವರ್ಷದಲ್ಲಿ ನನಗೆ ಕರೆ ಬಂತು, ಇಲ್ಲಿ ಬಂದು 2 ದಿವಸದ ಕಾಲ ಒಂದಷ್ಟು ಭಜನೆಗಳನ್ನು ಹೇಳ್ಕೊಡ್ಬೇಕು ಅಂತ. ತುಂಬ ಸಂತೋಷದಿಂದ ಕೂಡಲೇ ಒಪ್ಕೊಂಡೆ. ಯಾಕಂದರೆ ನನಗೆ ಮೊಟ್ಟ ಮೊದಲಿಗೆ ಖಾವಂದರು, ಹೇಮಮ್ಮ ಅವರು, ಶ್ರದ್ಧಾ ಅವರು ಎಲ್ಲ ನನಗೆ ತುಂಬ, ಅವರನ್ನು ನಾನು ತುಂಬ ಆರಾಧಿಸ್ತೇನೆ, ಪೂಜಿಸ್ತೇನೆ. ಅವರ ಆಶೀರ್ವಾದ ನಾನು ಚಿಕ್ಕ ವಯಸ್ಸಿಂದ ಇರುವಾಗಲೂ ಇಂದ ನನ್ನ ತಲೆ ಮೇಲೆ.